Hello friends, welcome back to MALNAD TALKIES. So ನನ್ನ ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ, ಚಪ್ರಶಾಸ್ತ್ರ ಹಾಗೂ ಹಸೆ ಹಾಕಿದ್ದನ್ನು ನೋಡಿದ್ರಿ. ಸೊ ಈಗ ನೆಕ್ಸ್ಟ್ ಇದು ಈ ವ್ಲಾಗ್ ಬಂದು ಅದ್ರದ್ದು ಕಂಟಿನ್ಯೂಯೇಷನ್. ಅದಾದ ನಂತರ ನಾವಿಲ್ಲಿ ಮದುವೆ ಹುಡುಗಿಗೆ ಅರಿಶಿನ ಎಣ್ಣೆ ಶಾಸ್ತ್ರಕ್ಕಂತ ರೆಡಿ ಮಾಡ್ತಾ ಇದ್ವಿ. ಸೊ ಇದು ಟೆರೆಸ್ ಮೇಲೆ ಪ್ಲ್ಯಾನ್ ಮಾಡ್ಕೊಂಡ್ವಿ, ಯಾಕಂದರೆ ಆ ಟಬ್ ಮೇಲೆಲ್ಲ ಕೂತ್ಕೊಂಡು ಮನೆಯೊಳಗೇನು ಮಾಡೋಕ್ಕಾಗಲ್ಲ, ಅಷ್ಟೊಂದು ಸ್ಪೇಷಿಯಸ್ಸು ಇರಲಿಲ್ಲ. ಸೊ ಎಲ್ಲರೂ ನೋಡ್ದಂಗೆ ಆಗುತ್ತಲ್ವ ಅಂದ್ಬಿಟ್ಟು ಟೆರೆಸ್ ಮೇಲೆಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ವಿ. ಸೊ ನೋಡ್ತಿರ್ಬೋದು ಇಲ್ಲಿ ಹೀಗೆ ನೀವು, ಸೊ ಹೇಗೆ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದೀವಿ ಅಂತ. ಸೊ ಟೆರೆಸ್ ಮೇಲೆ ಬಿಸಿಲು ಕೂಡ ಬೀಳ್ದಿರಂಗೆಲ್ಲ ಶಾಮಿಯಾನೆಲ್ಲ ಹಾಕ್ಸ್ಬಿಟ್ಟು ಸಿಟ್ಟಿಂಗ್ಸಿಗೆಲ್ಲ ಅರೇಂಜ್ಮೆಂಟ್ ಮಾಡಿದ್ವಿ.
ಹಾ ನೋಡಿ, ಈಗ ಈಗ ತಿರ್ಗಿಸಿ ಮೂರ್ ಸಲ ಕೊಡ್ತಾರೆ. ಹಾ, ತೀರ್ಸ್ಕೊಡು, ಇನ್ನೊಂದ್ಸಲಿ ಕೊಡ್ತಾರೆ. ಹಾ, ಈಗ ಇಸ್ಕೊಬೇಡ.
ಈಗ ಇಸ್ಕೋಬೇಡ ಹೆಸರು ಹೇಳೋವರೆಗೂ. ಇಲ್ಲ, ಅವ್ಳ ಕೈಗೆ ಕೊಡ್ಬೇಕು. ಹಾ, ಬಂದವ್ರ್ಗ್ ಹಂಗೆ ಕೇಳೋದು.
ಒಳ್ಳೆ ತರ ಆಗ್ತಿದ್ದಾನೆ ಅಮ್ಮ, ಒಳ್ಳೆ ತರ ಆಗ್ತಿದ್ದಾರಲ್ಲ.
ತುಟಿ ಚೆನ್ನಾಗಾಯ್ತು.
ಇನ್ನೇನು ಶಾಸ್ತ್ರಗಳೆಲ್ಲ ಮಾಡ್ತಾ ಇದ್ವಿ, ಸ್ಟಾರ್ಟ್ ಮಾಡಿದ್ವಿ. ಸೊ ಇದು ಅದೇ ಥರ ಒಂದು 5ರಿಂದ ಎಷ್ಟು ಜನ ಮನೇಲಿರ್ತೀವಿ ಅಷ್ಟು ಜನ ಹೇಳಲ್ಲ ಅರಿಶಿನ ಮತ್ತು ಅರಿಶಿನ ಆ್ಯಕ್ಚುಲಿ ಏನು ಒರಿಜಿನಲ್ ಅರಿಶಿನ ತೊಗೋಬೇಕು ಅಂದರೆ ಅರಿಶಿನದ ಕೊಂಬು ಬರುತ್ತಲ್ವ, ಅದನ್ನು ಒಣಗಿಸ್ಬಿಟ್ಟು ಪುಡಿ ಮಾಡಿ ಹರಳೆಣ್ಣೆ ಜೊತೆ ಮಿಕ್ಸ್ ಮಾಡಿ ಹಚ್ಚಿದ್ರೆ ಅರಿಶಿಣನೇ ಶಾಸ್ತ್ರದಲ್ಲಿ ಆ್ಯಕ್ಚುಲಿ ಮದುವೆ ಹೆಣ್ಣು ತುಂಬಾ ಚೆನ್ನಾಗಿ ಬ್ರೈಟಾಗಿ ಕಾಣಿಸ್ತಾರೆ ಒಂದು ಅರಿಶಿಣದ ನೀರು ಬಿದ್ದ ಮೇಲೆ ಅಂತ ಹೇಳ್ತಾರೆ. ಅದು ತುಂಬಾ ವೆರಿ ಟ್ರೂ ಅಂತಲೇ ಹೇಳ್ತೀನಿ. ಯಾಕಂದರೆ ಅದು ಮದುವೆ ಕಳೆ ಬರೋದೇ ಅರಿಶಿಣನೇ ಶಾಸ್ತ್ರ ಆದಮೇಲೆ. ಆ ಒಂದು ಗ್ಲೋ ಇದೆಯಲ್ಲ, ಅದು ಗೊತ್ತಾಗೋದೇ ಈ ಒಂದು ಎಸ್ಪೆಷಲಿ ಈ ಶಾಸ್ತ್ರ ಆದಮೇಲೆ. ಸೊ ಇದು ಎಲ್ಲರೂ ಅಷ್ಟೇ ಬಂದುಬಿಟ್ಟು ಹರಳೆಣ್ಣೆ ಮತ್ತು ಅರಿಶಿನ ಜೊತೆ ಮಿಕ್ಸ್ ಮಾಡಿ ಇಟ್ಟಿರ್ತೀವಿ. ಅದನ್ನು ಹುಡುಗಿಗೆ ಮೈಗೆ, ಕೈ ಕಾಲಿಗೆ, ಬೆನ್ನಿಗೆ, ಮುಖಕ್ಕೆ ಎಲ್ಲ ಹಚ್ಬಿಟ್ಟು ಶಾಸ್ತ್ರ ಮಾಡೋವಂಥದ್ದು. ಈಗಿನ ಅರಿಶಿನ ಎಲ್ಲ ಎಲ್ಲಿ ಒರಿಜಿನಲ್ ಬರೋದೇ ಇಲ್ಲ, ಎಲ್ಲ ಕೆಮಿಕಲ್ ಬೇಸ್ಡ್ ಇರುತ್ತೆ. ಪೌಡರ್ ತರ್ತೀವಿ, ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಹಚ್ತೀವಿ. ಬಟ್ ತುಂಬ ಸೆನ್ಸಿಟಿವ್ ಸ್ಕಿನ್ ಇದ್ದವರಿಗೆ ರ್ಯಾಷಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಬೆಟರ್ ನಾನು ಹೇಳೋದೇನು ಅಂತಂದರೆ, ಅರಿಶಿನ ಕೊಂಬನ್ನೇ ಬಿಸಿಲಲ್ಲಿ, ಈಗೇನೋ ಬಿಸಿಲು ತುಂಬ ಚೆನ್ನಾಗಿದೆ, ಆರಾಮಾಗಿ ಒಣಗಿಸ್ಬೋದು. ಒಣಗಿಸ್ಬಿಟ್ಟು ಕುಟ್ಬಿಟ್ಟು ಅದನ್ನು ಮಿಲ್ಲಿಗೆ ಕೊಟ್ಬಿಟ್ರೆ ನಿಮಗೆ ಅದನ್ನು ಗ್ರೈಂಡ್ ಮಾಡಿಕೊಡ್ತಾರೆ. ಸೊ ಅದು ನೀವು ಪ್ಯೂರ್ ಅರಿಶಿನ, ಅದರಲ್ಲಿ ನಿಮಗೆ ಸ್ಕಿನ್ ರ್ಯಾಷಸ್ ಆಗಲಿ ಏನೂ ಆಗಲ್ಲ. ಅಡುಗೆಗೂ ಕೂಡ ನೀವು ಅದನ್ನೇ ಉಪಯೋಗಿಸ್ಕೋಬೋದು, ತುಂಬಾ ಒಳ್ಳೆಯದು, ಹೆಲ್ದಿ ಅಲ್ವಾ. ಬಟ್ ಎಮರ್ಜೆನ್ಸಿ ಅಂತ ಅಂದಾಗ ಅದನ್ನೆಲ್ಲ ಕುಟ್ಕೊಂಡು ಪುರ್ಸೊತ್ತಿಲ್ಲ ಅಂದಾಗ ಏನೂ ಮಾಡೋಕ್ಕಾಗಲ್ಲ, ಆಪ್ಷನ್ ಬೇರೆ ಇರಲ್ಲ, ತರಲೇಬೇಕಾಗತ್ತೆ, ಶಾಸ್ತ್ರ ಮಾಡಲೇಬೇಕು ಅಲ್ವಾ.
ಮತ್ತು ಇನ್ನೊಂದು ಏನು ಅಂತ ಅಂದರೆ, ಈಗ ಹೊರಗಡೆ ಥರ ಅರಿಶಿನಗಳನ್ನು ಉಪಯೋಗಿಸಿದ್ರೆ, ಯಾಕಂದರೆ ಹುಡುಗಿ ಆಲ್ರೆಡಿ ಫೇಶಿಯಲ್ಲು ಎಲ್ಲ ಮಾಡಿಸಿರ್ತೀವಿ ನಾವು ಮದುವೆಗಂತಾನೆ, ಕೆಲವೊಮ್ಮೆ ರ್ಯಾಷಸ್ ಆಗೋ ಚಾನ್ಸಸ್ ಇರುತ್ತೆ. ತುಂಬ ಸೆನ್ಸಿಟಿವ್ ಸ್ಕಿನ್ ಇದ್ದವರು ಈ ಥರ ಆಪ್ಷನ್ನ ಚೂಸ್ ಮಾಡ್ಬೋದು ನೀವು. ಮತ್ತು ಇನ್ನೊಂದು ವಿಷಯ ಏನು ಅಂತಂದರೆ, 10 ಇಯರ್ಸ್ ಬ್ಯಾಕ್ ನಾವು ಮದುವೆ ಆದಾಗ ಈ ಥರದ್ದೆಲ್ಲ ಕಾನ್ಸೆಪ್ಟೇ ಇರಲಿಲ್ಲ. ಅರಶಿನ ಶಾಸ್ತ್ರಕ್ಕೆ ಈ ಥರ ಡೆಕೋರೇಟ್ ಮಾಡೋದಾಗಿರ್ಬೋದು, ಈ ಥರ ಒಂದು ಏನು ಫೋಟೋಗ್ರಫಿ ಆಗಿರ್ಬೋದು, ಏನೂ ಇರಲಿಲ್ಲ ಆವಾಗ. ಜಸ್ಟ್ ಮನೆಯಲ್ಲೇ ಶಾಸ್ತ್ರಗಳು ಮಾಡಿದ್ದು ನಮ್ಮದು, ಚೌಲ್ಟ್ರಿಗೆ ಹೋದ್ವಿ, ಆ ಥರ ಆಯಿತು. ಬಟ್ ಈಗ ತುಂಬಾ ಈಗಿನ ಮದುವೆ ಆದವ್ರು ತುಂಬಾ ಲಕ್ಕಿ ಅಂತ ಹೇಳ್ತೀನಿ ಈ ವಿಷಯಗಳಲ್ಲಿ. ಯಾಕಂದರೆ ತುಂಬ ಹೊಸ ಹೊಸ ಕಾನ್ಸೆಪ್ಟ್ಗಳಾಗಿದೆ. ಪ್ರೀ ವೆಡ್ಡಿಂಗ್ ಶೂಟ್ ಆಗಿರ್ಬೋದು, ಅರಶಿನ ಶಾಸ್ತ್ರ ಅನ್ನೋದೇ ಒಂದಿನ ಅದೇ ಒಂದು ಸೆಲೆಬ್ರೇಷನ್ ಅಂತ ಇರುತ್ತೆ. ನಮ್ಮದೆಲ್ಲ ಅವಾಗಿರಲಿಲ್ಲ. ನಮಗೆ ಅನ್ಸೋದು ಒಂದೊಂದು ಸತಿ ಇದನ್ನೆಲ್ಲ ನೆನೆಸ್ಕೊಂಡಾಗ, ಇವಾಗ ನಮ್ಮ ಮದುವೆ ಇರಬೇಕಿತ್ತು ಅಂತ ಅನಿಸುತ್ತೆ. ಮಿಸ್ ಮಾಡ್ಕೋತೀವಿ ಇದನ್ನೆಲ್ಲ ಅಲ್ವಾ? ಸೊ ಹಾಗೆ ಡ್ರೆಸ್ ಕೋಡ್ ಕೂಡ, ಹಳದಿ ಶಾಸ್ತ್ರಕ್ಕೆ ಎಲ್ಲರೂ ಎಲ್ಲೋ ಡ್ರೆಸ್ ಕೋಡ್ ಹಾಕಿರೋದು, ಮೆಹಂದಿ ಶಾಸ್ತ್ರಕ್ಕೆ ಗ್ರೀನ್ ಆಗಿರ್ಬೋದು. ಸೊ ಆ ಥರ ಒಂದು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಬ್ರೈಡ್ ಟು ಬಿ ಇದೆ, ಗ್ರೂಮ್ ಟು ಬಿ. ಸೊ ಎಲ್ಲ ಒಂಥರ ಈಗಿನ ಜನ್ರೇಷನ್ ಏನು ಗೊತ್ತಾ, ಎಲ್ಲ ಹೊಸ ಹೊಸ ಕಾನ್ಸೆಪ್ಟ್ ಒಂಥರ ತುಂಬಾ ಡಿಫ್ರೆಂಟಾಗಿರುತ್ತೆ. ನೋಡಿ, ಇಲ್ಲೇ ನೀವು ನೋಡ್ತಿರ್ಬೋದು ಫೋಟೋಗ್ರಾಫರ್ಸ್ ಹೇಗೆ ಒಂದು ಫೋಟೋಗ್ರಫಿನ ಮಾಡ್ತಾ ಇದ್ದಾರೆ ಅಂತ. ಒಂದು ಅರಿಶಿನ ಎರಚೋದಾಗಿರ್ಬೋದು, ಹೂ ಎಸೆಯೋದಾಗಿರ್ಬೋದು, ನೀರು ಎಸೆಯೋದಾಗಿರ್ಬೋದು. ಸೊ ಈ ಥರ ನಮ್ಮಲ್ಲೆಲ್ಲ ಇರಲಿಲ್ಲ, ಇದನ್ನೆಲ್ಲ ತುಂಬಾ ಮಿಸ್ ಮಾಡ್ಕೋತೀವಿ. ಹಾಗೆ ನಮ್ಮ ಲೈಫಲ್ಲಿ ಒಂದೇ ಒಂದು ವಸ್ತು ನಮ್ಮ ಹಳೆಯದನ್ನು ಎಲ್ಲದನ್ನು ನೆನಪು ಮಾಡೋ ಅಂಥ ಎಬಿಲಿಟಿ ಇರೋದು ಅಂತ ಅಂದರೆ ಅದು ಫೋಟೋಸಿಗೆ ಮಾತ್ರ. ಯಾವುದೇ ಆ ವಿಷಯ ಆಗಿರಲಿ, ಸಣ್ಣ ಪುಟ್ಟ ವಿಷಯಗಳು, ಫೋಟೋ ಒಂದೇ ನಮ್ಮ ಮೆಮೊರೀಸ್ನ ರೀಕಾಲ್ ಮಾಡುತ್ತೆ. ಈಗ ಬಿಡಿ ಸ್ಮಾರ್ಟ್ಫೋನ್ಸ್ ಬಂದಿರೋದ್ರಿಂದ ನಮಗೆ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾ ಆಗಿರ್ಬೋದು, ನಮ್ಮ ಮೆಮೊರೀಸ್ನ ರೀಕಾಲ್ ಮಾಡುತ್ತೆ.
ಸೊ ಮೇಲೆ ಅರಿಶಿನ ಶಾಸ್ತ್ರ ಆಗ್ತಿದೆ. ನಾವು ಅಕ್ಷತಂಗೆ ಪ್ರ್ಯಾಂಕ್ ಮಾಡೋಣ ಅಂದ್ಬಿಟ್ಟು ಬೆಳಗ್ಗೆನೇ ಆ್ಯಕ್ಚುಲಿ ಫ್ರಿಡ್ಜಲ್ಲಿ ಕೋಲ್ಡ್ ವಾಟರ್ ಇಟ್ಟಿದ್ವಿ, ಯಾಕಂದರೆ ನೀರು ಕೋಲ್ಡ್ ನೀರು ಹಾಕೋಣ ಅಂದ್ಬಿಟ್ಟು. ಸೊ ಇಲ್ಲೆಲ್ಲ ಒಂದ್ವಿ
ಇದೆ.
ಐಸ್ ಹಾಕಿದ್ದೀರಾ?
ಚಾಕ್ಲೇಟ್ ತಿಂತಾರೆ ಒಂದೊಂದು ಬಾಯಿ.
ಅರ್ಶಿನ ಆಗೋಯ್ತು ಇದೆಲ್ಲ ಅರ್ಶಿನ.
ಇರ್ಲಿ ಬಿಡೋದು, ಆಮೇಲೆ ಇದು ಮಾಡ್ಕೊಂಡ್ರೆ ಆಯ್ತು.
ಒಂದ್ ನಿಮಿಷ ನಾನಿಲ್ಲ.
ಏ, ಅಲ್ಲಿ ಯಾರಿಗೂ ಹೇಳಕ್ಕೆ ಹೋಗಬೇಡಿ.
ಇದು ಕರಗ್ಬೇಕಲ್ಲ, ಕರ್ಗ ತನಕ ಯಾರು ಕಾಯ್ತಾರೆ ಇವಾಗ?
ಅದಕ್ಕೆ ಇದು ಅವಾಗ ಬಂದು ಹಾಕೋ.
ದೊಡ್ಡ ಬಕೆಟ್, ಇಷ್ಟು ದೊಡ್ಡ ಬಕೆಟ್ ತಂದಿದ್ದೀವಿ.
ಕಳ್ರು ಫ್ರೆಂಡ್ಸ್, ಇಲ್ಲಿ ನೋಡಿ, ಚಾಕ್ಲೇಟ್ ತಿಂತ.
ಇಲ್ಲಿ ಚಿಕ್ಕ ಬಕೆಟ್ ಎಲ್ಲ ದೊಡ್ಡ ಬಕೆಟ್ ತಂದಿದ್ದೀವಿ.
ಐಸ್ ಆಗಿದೆ ಅದು. ಇವಾಗಿರೋದು ಮಜಾ.
ಆಯ್ತಾ? ಅಷ್ಟೇನಾ?
ಕೂಗಿ ಸತ್ತೋಗ್ತಾರೆ. ಅಯ್ಯೋ, ಅಷ್ಟಾಯ್ತು.
ಮುಗೀತು ನೋಡಿ ಇವಾಗ ದೊಡಮ್ಮ.
ಬರ್ಸಿ ಬರ್ಸಿ ಬೇಗ.
ಇರ್ಲಿ ಬಿಡು.
ಬಾಟ್ಲಲ್ಲಿ ಹೆಂಗಿರೋ ಬಿಸಾಡೋದಲ್ವಾ, ಅಲ್ಲಿ ಸಿಂಕೊಗಡೆ ಕಣ.
ನೋಡ್ರಿ ಇದು.
ಸಖತ್ ಕೋಲ್ಡ್ ಇದೆ.
ಎಲ್ಲ ಸೈಡ್ ಬನ್ನಿ.
ಒಂದ್ ನಿಮಿಷ ನಿಂತ್ಕೊ ಹೇಳ್ತೀನಿ.
ಇದು ಹೆಂಗೆ ಅಲ್ಲಿ ತಗೊಂಡೋಗಿರಪ್ಪ, ಕರ್ಗತ್ತವರಿಗೆಲ್ಲ ಹಾಕತ್ತಿಗೆ.
ಎಲ್ಲ ಬಾಟಲ್ ಹಾಕಿದ್ರಾ? ಅದು ಒಬ್ರು ಹೋಗಿ ಅವ್ರನ್ನ ಡಿಸ್ಟ್ರಾಕ್ಟ್ ಮಾಡಿ ಹೇಳ್ತೀನಿ, ಈ ಕಡೆ ತಗೋಬರೋದು ಗೊತ್ತಾಗ್ಬಾರ್ದು ಅವರಿಗೆ.
ಗೊತ್ತಾಗ್ಬಾರ್ದು ಯಾರಿಗೂ. ಅಕ್ಕ ಮೊಬೈಲ್ ಇಟ್ಕ, ಯಾರು ಗೊತ್ತಾಗ್ಬಾರ್ದು. ಇಬ್ರು ಡೈವರ್ಟ್ ಮಾಡಿ ಮೈಂಡನ್ನ.
ಯಾರಾದ್ರೂ ಇಬ್ರು ಹೋಗಿ ಡೈವರ್ಟ್ ಮಾಡಿ.
ಬೀಗ.
ಅಲ್ಲಿ ಕೊಡು ಕುಮಾರ ಮಾಮಂಗೆ ಹಾಕುತ್ತೆ.
ಕುಮಾರ ಬೀಗ ಕೊಡು.
ಸೊ ಮೇಲಿಲ್ಲಿ ಶಾಸ್ತ್ರಗಳಾಗ್ತಾ ಇದೆ. ಆ್ಯಕ್ಚುಲಿ ನಾವೆಲ್ಲ ನೀರು ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನೇನು ನೆಕ್ಸ್ಟ್ ಸ್ಟೆಪ್ಪು ವೆಯ್ಟ್ ಮಾಡಿ ನೋಡಿ ನೀವೇ.
ನೆಕ್ಸ್ಟ್ ನಾವಾ?
ಸೊ ತುಂಬಾ ಎಂಜಾಯ್ಮೆಂಟ್ ಮಾಡಿದ್ವಿ ಇದರಲ್ಲಂತೂ. ನೀವೇ ನೋಡ್ತಿರ್ಬೋದು ನಾವೆಲ್ಲ ಕಸಿನ್ಸ್ ಎಲ್ಲ ಸೇರಿಕೊಂಡು ಎಷ್ಟು ಎಂಜಾಯ್ಮೆಂಟ್ ಮಾಡಿದ್ವಿ ಅಂತ. ಸೊ ಒಂಥರ ಚೆನ್ನಾಗಿರುತ್ತೆ ಅಲ್ವಾ, ಎಲ್ಲರೂ ಸೇರಿಕೊಂಡು ಈ ಥರ ಒಂದು ತರತರಲೆ ಮಾಡ್ಕೊಂಡಿದ್ದಾಗ ತುಂಬಾ ಖುಷಿ ಆಗುತ್ತೆ.
ಬ್ರೈಡ್ ಟು ಬಿ ಮಾಡೋಣ ಅಂತ ಎಲ್ಲ ಅರೇಂಜ್ಮೆಂಟ್ಸ್ ಮಾಡ್ತಿದ್ದೀವಿ ನಾವು ಕಸಿನ್ಸು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು. ಸೊ ಡ್ರೆಸ್ ಕೋಡ್ ಬಂದುಬಿಟ್ಟು ವೈಟ್ ಆ್ಯಂಡ್ ಬ್ಲೂ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. So white T shirt and blue jeans. So ನನ್ನ ಔಟ್ಫಿಟ್ ಬಂದು ಹೀಗಿದೆ. ಸೊ ಏನೇನು ಅರೇಂಜ್ಮೆಂಟ್ಸ್ ಮಾಡ್ತೀವಿ, ಹೇಗೆ ಮಾಡ್ತೀವಿ ಅಂತ ಕೀಪ್ ವೆಯ್ಟಿಂಗ್. ಆ್ಯಂಡ್ ಈ ವ್ಲಾಗ್ನ ಮಿಸ್ ಮಾಡ್ದಲೇ ನೋಡಿ, ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಹೊಸಬ್ರು ಯಾರಾದರೂ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನೋಡಿ ನಮ್ಮ ಮದುವೆ ಹುಡುಗಿ ಹೇಗೆ ಕಾಣ್ತಾ ಇದ್ದಾಳೆ, ಸ್ವಲ್ಪ ಗ್ಲೋ ಬಂದಿದೆ ಅಲ್ವಾ. <laughs> ಸೊ ಈಗ ಇನ್ನು ಟೈಮ್ ಬಂದು ಎಷ್ಟು, 9 ಹತ್ತತ್ರ ಆಗಿಬಿಟ್ಟಿತ್ತು. ನಾನು ಮನೆಗೆ ಹೋಗಿ ಫ್ರೆಶಪ್ ಎಲ್ಲ ಆಗ್ಬರೋ ಅಷ್ಟೊತ್ತಿಗೆ ಇಲ್ಲಿ ಮೆಹಂದಿ ಶಾಸ್ತ್ರ ಸ್ಟಾರ್ಟ್ ಆಗಿತ್ತು. ಆ್ಯಕ್ಚುಲಿ ಬ್ರೈಡ್ ಟು ಬಿ ತುಂಬಾ ಲೇಟ್ ಆಯಿತು, ನಾವು ಮುಂಚೆನೇ ಮಾಡಬೇಕಿತ್ತು, ಬಟ್ ಮಾಡಲಿಕ್ಕೆ ಆಗಿರಲಿಲ್ಲ. ಯಾಕಂದರೆ ನಾನು ವರ್ಕ್ ಮಾಡ್ತಿರೋದ್ರಿಂದ, ನನ್ನ ಕಸಿನ್ಸು ಕಾಲೇಜಿಗೆ ಹೋಗ್ತಿರೋದ್ರಿಂದ ಅವ್ರು ಫ್ರೀ ಇದ್ದಾಗ ನಾನು ಇರ್ತಿರ್ಲಿಲ್ಲ, ನಾನು ಫ್ರೀ ಇದ್ದಾಗ ಅವ್ರು ಇರ್ತಿರ್ಲಿಲ್ಲ.
ಏನೇ ಭವಿಷ್ಯ,
ಸೊ ಒನ್ ಟೈಮಲ್ಲಿ ನಾವು ಯಾವತ್ತೂ ಸಿಕ್ಕೂ ಇಲ್ಲ. ಹಾಗೆ ಏನಾಯಿತು, ನಾವು ಮದುವೆಗಂತಲೇ ಸ್ವಲ್ಪ ಡಾನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿದ್ವಿ.
ಅಕ್ಷತನ್ ಮದುವೆ ದಿನನೇ ಬರ್ಡೇ ಅವಳ್ದು.
ಅಕ್ಕ ಮೆಹಂದಿ ತೋರಿಸಿ.
ಚೈತ್ರನ ಮೆಹಂದಿ ಇವತ್ತು. Artist, mehndi artist Chaitra.
Chaitra ಮುಖ ತೋರ್ಸು.
ಇಲ್ಲ ಇಲ್ಲ ಇಲ್ಲ.
ಬ್ರೈಡ್ ಟು ಬಿಗೆ ಆ್ಯಕ್ಚುಲಿ ವೈಟ್ ಆ್ಯಂಡ್ ಬ್ಲೂ ಅಂತ ಹೇಳಿದ್ವಿ, ಬಟ್ ಅಕ್ಷತಾ ಆಲ್ರೆಡಿ ಮೆಹಂದಿ ಹಚ್ಕೋತಿರೋದ್ರಿಂದ ಮತ್ತೆ ಡ್ರೆಸ್ ಚೇಂಜ್ ಮಾಡೋಕ್ಕೋದ್ರೆ ಮೆಹಂದಿ ಎಲ್ಲ ಹೋಗುತ್ತೆ ಅಂದ್ಬಿಟ್ಟು ಓಕೆ ಫೈನ್ ಅದರಲ್ಲೇ ಇರಲಿ ಅಂದ್ಬಿಟ್ಟು ಸುಮ್ಮನಾದ್ವಿ.
ಇಲ್ಲ ನೋಡಿ ಮತ್ತೆ.
ಬೇರೆ ಆಪ್ಷನ್ ಇಲ್ಲ, ಮೆಹಂದಿ ಹಚ್ಕೊಂಡಿದ್ವಿ. ಬಟ್ ಬ್ರೈಡ್ ಟು ಬಿ ಎಲ್ಲ ಸೆಲೆಬ್ರೇಟ್ ಮಾಡೋಕ್ಕಂತಲೇ ಎಲ್ಲ ಮಾಡಿ ಡೆಕೋರೇಟ್ ಮಾಡಿದ್ವಿ. ಹಾಗೆ ಒಂದು ಸ್ಮಾಲ್ ಕೇಕ್ ತಂದ್ವಿ ಕೂಡ. ಎಷ್ಟು ಚೆನ್ನಾಗಿದೆ ಅಲ್ಲ ಕೇಕ್, ಬಟರ್ಫ್ಲೈಸ್, ಫ್ಲವರ್ಸ್ ಎಲ್ಲ, ವಾವ್, ತುಂಬಾ ಒಂಥರ ಅಟ್ರಾಕ್ಟಿವ್ ಆಗಿತ್ತು ಕೇಕ್ ಅದು.
ಸೊ ಈಗ ಮೆಹಂದಿ ಶಾಸ್ತ್ರಗಳೆಲ್ಲ ಮುಗೀತು. ಆ್ಯಕ್ಚುಲಿ ಬ್ರೈಡ್ ಟು ಬಿ ಮಾಡೋಣ ಅಂತ ಪ್ಲ್ಯಾನ್ಸ್ ಇತ್ತು, ತುಂಬಾ ಲೇಟ್ ಆಯಿತು. ಫೈನಲಿ ಮೆಹಂದಿ ಆದಮೇಲೆ ಬ್ರೈಡ್ ಟು ಬಿ ಮಾಡ್ತಾ ಇದ್ದೀವಿ, ಯಾಕಂದರೆ ಟೈಮ್ ತುಂಬಾ ಕಮ್ಮಿ ಇರೋದ್ರಿಂದ ಮಾಡೋಕ್ಕಾಗಲಿಲ್ಲ ನಮಗೆ, ತುಂಬ ಗಡಿಬಿಡಿ ಆಗ್ಬಿಡ್ತು ಇವತ್ತೆಲ್ಲ ಅರಿಶಿನ ಶಾಸ್ತ್ರ ಅದು ಇದು ಅಂತ. ಸೊ ಈಗ ಬ್ರೈಡ್ ಟು ಬಿ ಮಾಡ್ತಾ ಇದ್ದೀವಿ. ಸೊ ಸಿಂಪಲ್ ಆಗಿ ಮನೆಯಲ್ಲೇ ಏನು ಮೆಹಂದಿ ಎಲ್ಲ ಹಚ್ಕೊಂಡು ಆಗಿತ್ತು, ಇನ್ನು ಬೇರೆ ಆಪ್ಷನ್ಸ್ ಏನೂ ಇರಲಿಲ್ಲ. ಬಟ್ ಬ್ರೈಡ್ ಟು ಬಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಕೇಕೆಲ್ಲ ಆರ್ಡ್ರ್ ಮಾಡಿ ಎಲ್ಲ ತಂದಿದ್ವಿ. ಸೊ ನಾವೇ ಫ್ಯಾಮಿಲಿ ಎಲ್ಲ ಮೆಂಬರ್ಸ್ ಎಲ್ಲ ಸೇರಿಕೊಂಡು ಬ್ರೈಡ್ ಟು ಬಿ ಮಾಡ್ತಿದ್ದೀವಿ. ಸೊ ನೀವು ನೋಡಿ ನಮ್ಮ ಬ್ರೈಡ್ ಹೇಗೆ ಕಾಣ್ತಾ ಇದ್ದಾಳೆ ಇವತ್ತು ಅಂತ ವಿತ್ ಮೆಹಂದಿ.
ಚಿಟ್ಟೆ ಪಟ್ಟೆ ಎಲ್ಲ ಬಂದವಲ್ರು ಕೇಕ್ ಮೇಲೆ. ಏನಂತ ಹೇಳ್ಬೇಕ್ರೆ?
ಏನಂತ ಹೇಳ್ಬೇಕು? ಬಿಡು, ಅವ್ರ ಕೈಯೆಲ್ಲ ಮೆಹಂದಿ ಇದಾಗ್ಬಿಡತ್ತೆ, ಸ್ಪೂನ್ ಅದಕ್ಕೆ ಸ್ಪೂನ್ ಕಲ್ಸೋಗ್ಬಿಡತ್ತೆ.
ಅಪ್ಪ, ಅದು ವಾಸನೆ ಕಣ್ಣು ಮೂಗೊಳಗೆ ಹೋಗ್ಬಿಡ್ತು ಹೋಗಿ.
ಮಾ ಸಾಕಾ? ಮಾ ಸಾಕಾ?
ಹೇಗಿತ್ತು ನಮ್ಮ ಇವತ್ತಿನ ಸೆಲೆಬ್ರೇಷನ್ಸ್? ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಸೊ ನಾಳೆ ಮತ್ತೆ ಚೌಲ್ಟ್ರಿಗೆ ಹೋಗೋ ಟೈಮಲ್ಲಿ ವಿಡಿಯೋ ಮಾಡ್ತಾ ನಿಮ್ಮ ಜೊತೆ ಮತ್ತೆ ಮೀಟ್ ಮಾಡ್ತೀನಿ. Until then, take care, bye.